ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಹಿಂದಿನ ಭಾಗದಲ್ಲಿ ಹೇಳಿದ ಹಾಗೆ ಚಂದ್ರಶೇಖರ ಮತ್ತು ತಾರಾವತಿ ತಮ್ಮ ಐವರು ಪುತ್ರರೊಂದಿಗೆ ಸುಖವಾಗಿ ಇರುತ್ತಾರೆ. ಕಾಲಕ್ರಮದಂತೆ ಐವರು ಪುತ್ರರು ಬಲಶಾಲಿಗಳು, ಶಾಸ್ತ್ರಗಳಲ್ಲಿ ನಿಪುಣರು ಆಗುತ್ತಾರೆ. ಆದರೆ ಚಂದ್ರಶೇಖರನ ಪುತ್ರರಾದ ಉಪಚರ, ಅಲರ್ಕ ಮತ್ತು ದಮನ ಇವರಕ್ಕಿಂತಲೂ ವೈತಾಲ ಭೈರವರು ಅತಿ ಬಲಶಾಲಿಗಳಾಗುತ್ತಾರೆ. ಇದರಿಂದ ಚಂದ್ರಶೇಖರನಿಗೆ ಚಿಂತೆ ಶುರುವಾಗುತ್ತೆ. ಎಲ್ಲಿ ನನ್ನ ಮಕ್ಕಳನ್ನು ರಾಜ್ಯದಿಂದ ಹೊರಹಾಕುತ್ತಾರೆಯೋ ಎಂದು ಭಯ ಶುರುವಾಗುತ್ತೆ. ಹಾಗಾಗಿ ಚಂದ್ರಶೇಖರನು ತನ್ನ ಹಿರಿಯ ಮಗನಾದ ಉಪಚರನಿಗೆ ಯುವರಾಜನನ್ನಾಗಿ ಪಟ್ಟಾಭಿಷೇಕ ಮಾಡುತ್ತಾನೆ. ಜೊತೆಗೆ ಅಲರ್ಕ ಮತ್ತು ದಮನನಿಗೆ ಆಸನ, ರಥ, ಮುತ್ತು ರತ್ನಗಳನ್ನು ಕೊಡುತ್ತಾನೆ. ವೈತಾಲ ಭೈರವರಿಗೆ ಇದು ಯಾವುದು ಕೊಡುವುದಿಲ್ಲ. ಈ ತಾರತಮ್ಯವನ್ನು ಕಂಡ ತಾರಾವತಿ ಗಂಡನಿಗೆ ಹೆದರಿ ಸುಮ್ಮನಿರುತ್ತಿದ್ದಳು. ಇದರಿಂದ ವೈತಾಲ ಭೈರವರಿಗೆ ದುಃಖವಾಗುತ್ತೆ. ಆಗ ಅವರು ವ್ಯಥೆಯಿಂದ ಬಳಲಿ ಭೋಗದಲ್ಲಿ ಆಸಕ್ತಿಯನ್ನು ಬಿಟ್ಟು ತಪಸ್ಸು ಮಾಡಲು ಅರಣ್ಯಕ್ಕೆ ಹೊರಟರು. ಅದೇ ಸಮಯದಲ್ಲಿ ಕಾಪೋತ ಮುನಿಯೂ ಸಹ ತಪಸ್ಸು ಮಾಡಲು ತಪೋವನಕ್ಕೆ ಹೋಗುತ್ತಿರುತ್ತಾನೆ. ಮಾರ್ಗದಲ್ಲಿ ಸೂರ್ಯಚಂದ್ರರಂತೆ ತೇಜಸ್ವಿಗಳಾದ ವೈತಾಲ ಭೈರವರನ್ನು ನೋಡುತ್ತಾನೆ. ಅವರನ್ನು ಹತ್ತಿರ ಕರೆದು ನೀವು ಯಾರು ಎಂದು ಕೇಳುತ್ತಾನೆ. ಆಗ ಅವರು, ನಾವು ತಾರಾವತಿಯಲ್ಲಿ ಜನಿಸಿದ ಚಂದ್ರಶೇಖರ ರಾಜನ ಪುತ್ರರು. ನಮ್ಮ ತಂದೆ ನಮ್ಮಲ್ಲಿ ತೋರುತ್ತಿರುವ ಅನಾಧಾರವನ್ನು ಕಂಡು ವ್ಯಥೆಯಿಂದ ಎಲ್ಲವನ್ನು ತ್ಯಜಿಸಿ ತಪಸ್ಸಿಗೆ ಹೊರಟಿದ್ದೇವೆ. ಆದ ಕಾರಣ ನೀವು ನಮಗೆ ಉಪದೇಶವನ್ನು ಅನುಗ್ರಹಿಸಿದರೆ ತಪಸ್ಸು ಮಾಡಲು ಸಹಾಯವಾಗುವುದು. ಆಗ ಕಾಪೋತ ಮುನಿ, ನೀವು ಚಂದ್ರಶೇಖರನ ಪುತ್ರರಲ್ಲ, ತಾರಾವತಿಯಲ್ಲಿ ಜನಿಸಿದ ಶಂಕರನ ಪುತ್ರರು. ನೀವು ಹಿಂದೆ ಶಂಕರನ ಭೂತಗಣದಲ್ಲಿ ಭೃಂಗಿ ಮತ್ತು ಮಹಾಕಾಲರೆಂಬವರಾಗಿದ್ದು ಈಗ ಶಾಪದಿಂದ ಭೂಮಿಯಲ್ಲಿ ಜನಿಸಿರುವಿರಿ. ಹೀಗೆ ಹೇಳಿ ಹಿಂದೆ ನಡೆದ ವೃತ್ತಾಂತವನ್ನೆಲ್ಲ ವೈತಾಲ ಭೈರವರಿಗೆ ಆ ಕಾಪೋತ ಮುನಿಯು ಹೇಳುತ್ತಾನೆ. ಇದನ್ನೆಲ್ಲ ಕೇಳಿ ಆ ಶಂಕರ ಪುತ್ರರು ತುಂಬಾ ಹರ್ಷಗೊಂಡು, ಹಾಗಾದರೆ ನಮ್ಮ ತಂದೆಯಾದ ಮಹಾದೇವನನ್ನು ನಮ್ಮಿಷ್ಟ ಸಿದ್ಧಿಗಾಗಿ ಹೇಗೆ ಪೂಜಿಸಬೇಕು, ಎಲ್ಲಿ ಆರಾಧಿಸಿದರೆ ಬೇಗನೆ ಪ್ರಸನ್ನನಾಗುವನು ಎಂದರು. ಆಗ ಕಾಪೋತ ಮುನಿಯು ಗಂಗಾ ನದಿಯ ಮನೋಹರವಾದ ತೀರದಲ್ಲಿ ವರ್ಣ ಮತ್ತು ಅಸಿ ಎಂಬ ನದಿಗಳ ಮಧ್ಯದಲ್ಲಿ ವಾರಾಣಸಿ ಎಂಬ ನಗರವು ಇದೆ. ಅದು ಧನುಸ್ಸಿನ ಆಕಾರವಾಗಿರುವುದು. ಅಲ್ಲಿ ಶಂಕರನು ಯೋಗಿಗಳಿಗೆ ಪ್ರೀತಿಯನ್ನುಂಟು ಮಾಡುತ್ತಾ ನಿತ್ಯವೂ ನೆಲೆಸಿರುವನು. ಆ ವಾರಾಣಸಿಯಲ್ಲಿ ಮೃತನಾದವನಿಗೆ ಶಂಕರನೇ ಸಂಸಾರ ಬಂಧನದ ನಿವೃತ್ತಿಗಾಗಿ ದಿವ್ಯ ಜ್ಞಾನವನ್ನು ಕರುಣಿಸುವನು. ಅಲ್ಲದೆ ವಾರಾಣಸಿಯಲ್ಲಿ ಮೃತನಾದವನು ಜನ್ಮಾಂತರದಲ್ಲಿ ಶಂಕರನ ಪ್ರಿಯನಾಗಿಯೂ ಮಹಾಯೋಗಿಯೂ ಆಗಿ ಸುಲಭದಿಂದಲೇ ಮುಕ್ತಿಯನ್ನು ಹೊಂದುವನು. ಆ ಕ್ಷೇತ್ರದಲ್ಲಿ ಇಷ್ಟಾರ್ಥವನ್ನು ಕೊಡುವ ಆ ಮಹಾದೇವನು ಹಾಗೆಯೇ ಪ್ರಸನ್ನನಾಗುವುದಿಲ್ಲ. ಬಹಳ ಕಾಲ ಭಕ್ತಿಯಿಂದ ಆರಾಧಿಸಿದರೆ ಮಾತ್ರ ಅವನು ಪ್ರಸನ್ನನಾಗಿ ಮುಕ್ತಿ ಕೊಡುವನು. ಇದು ವಾರಾಣಸಿ. ಇನ್ನೊಂದು ಜಾಗದ ಬಗ್ಗೆ ಹೇಳುವುದಾದರೆ ಈ ಕ್ಷೇತ್ರದಲ್ಲಿ ಬಹುಬೇಗನೆ ಶಂಕರನು ಪ್ರಸನ್ನನಾಗುವನು. ಹಾಗೆಯೇ ಪಾರ್ವತಿಯೂ ಸಹ ಶಂಕರನ ಭಕ್ತರನ್ನು ಅನುಗ್ರಹಿಸುವಳು. ಕಾಮರೂಪವೆಂಬ ಹೇಳುವ ಈ ಕ್ಷೇತ್ರವು ಅತಿ ರಹಸ್ಯವಾದದ್ದು. ಶಂಕರನ ನೇತ್ರಾಗ್ನಿಯಿಂದ ಸುಡಲ್ಪಟ್ಟ ಕಾಮನು ತಿರುಗಿ ಶಂಕರನ ಅನುಗ್ರಹದಿಂದ ಅಲ್ಲಿ ಶರೀರವನ್ನು ಪಡೆದುದರಿಂದ ಆ ದೇಶಕ್ಕೆ ಕಾಮರೂಪವೆಂಬ ಹೆಸರಾಯಿತು. ಈ ದೇಶದ ಮಧ್ಯದಲ್ಲಿ ನೀಲಾಚಲವೆಂಬ ಪರ್ವತವಿದೆ. ಅಲ್ಲಿ ಪಾರ್ವತಿಯು ನೆಲೆಸಿರುವಳು. ಅದೇ ಪರ್ವತದ ಈಶಾನ್ಯ ದಿಕ್ಕಿನಲ್ಲಿ ನಾಟಕಾಚಲವೆಂದು ಇನ್ನೊಂದು ಪರ್ವತವಿದೆ. ಅಲ್ಲಿ ಶಂಕರನ ಆಶ್ರಮ ಇದೆ. ಅಲ್ಲಿ ಸದಾ ಶಂಕರನು ನೆಲೆಸಿರುವನು. ಈ ಪರ್ವತದಲ್ಲಿ ಶಂಕರನು ಸಂತೋಷದಿಂದ ನೃತ್ಯ ಮಾಡುವನು. ಹಾಗಾಗಿ ಅದಕ್ಕೆ ನಾಟಕಾಚಲವೆನ್ನುತ್ತಾರೆ. ಆ ಸ್ಥಾನದಲ್ಲಿ ಶಂಕರನನ್ನು ಪೂಜಿಸಿದರೆ ಸ್ವಲ್ಪ ಕಾಲದಲ್ಲಿಯೇ ಅವನು ಪ್ರಸನ್ನನಾಗುವನು ಎಂದು ಹೇಳಿದನು. ಆಗ ವೈತಾಲ ಭೈರವರು, ನಾವು ನಾಟಕಾಚಲಕ್ಕೆ ಈಗಲೇ ಹೋಗುತ್ತೇವೆ, ಹಾಗಾಗಿ ಶಂಕರನನ್ನು ಆರಾಧಿಸುವ ಕ್ರಮವನ್ನು ಹೇಳು ಎಂದು ಬೇಡಿಕೊಂಡರು. ಆಗ ಕಾಪೋತ ಮುನಿಯು, ಇನ್ನೊಂದು ಪರ್ವತವಿದೆ, ಅದು ಸಂಧ್ಯಾಚಲವೆಂದು. ಅಲ್ಲಿ ಬ್ರಹ್ಮಪುತ್ರನಾದ ವಸಿಷ್ಠ ಮುನಿಯು ಇರುತ್ತಾನೆ. ಅವನ ಹತ್ತಿರ ಹೋಗಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಆತನು ಉತ್ತರಿಸುವನು ಎಂದು ಹೇಳಿ ಕಾಪೋತ ಮುನಿಯು ತಪೋವನಕ್ಕೆ ತೆರಳಿದನು. ಅನಂತರ ವೈತಾಲ ಭೈರವರು ತಪಸ್ಸಿಗೆ ದೀಕ್ಷಾಬದ್ಧರಾಗಿ ಪ್ರತಿಜ್ಞೆ ಮಾಡಿ ನಾಟಕಾಚಲಕ್ಕೆ ಹೋದರು. ಅಲ್ಲಿ ಶಂಕರನನ್ನು ನಮಸ್ಕರಿಸಿ ಕಾಪೋತ ಮುನಿಯು ಹೇಳಿದ ಹಾಗೆ ಸಂಧ್ಯಾಚಲಕ್ಕೆ ಹೋಗುತ್ತಾರೆ. ಅಲ್ಲಿ ಪ್ರತ್ಯಕ್ಷ ಅಗ್ನಿಯಂತೆ ತೇಜಸ್ವಿಯು ಧ್ಯಾನಮಗ್ನನಾಗಿ ಶಂಕರನನ್ನು ಆರಾಧಿಸುತ್ತಿರುವ ವಸಿಷ್ಠ ಮುನಿಯನ್ನು ಕಂಡು ಅವರಿಗೆ ನಮಸ್ಕರಿಸಿ ತಮ್ಮ ಪರಿಚಯವನ್ನು ಹೇಳುತ್ತಾರೆ. ವೈತಾಲ ಭೈರವರ ಮಾತನ್ನು ಕೇಳಿ ಮುನಿಗಳು, ನೀವು ಶಂಕರ ಪುತ್ರರೆಂಬ ನಿಜಾಂಶವು ತಿಳಿಯಿತು. ನೀವು ಯಾವ ಪ್ರಯೋಜನಕ್ಕಾಗಿ ಶಂಕರನನ್ನು ಆರಾಧಿಸಬೇಕೆಂದಿರುವರೋ ಆ ಪ್ರಯೋಜನವು ಸಿದ್ಧವಾಯಿತು. ಆಗ ಶಂಕರ ಪುತ್ರರು ಯಾವ ಮಂತ್ರದಿಂದ ಆರಾಧಿಸಿದರೆ ಆ ಶಂಕರನು ಭೂಲೋಕದಲ್ಲಿ ಪ್ರಸನ್ನನಾಗುವನೋ ಅಂತಹ ಮಂತ್ರವನ್ನು ನಮಗೆ ಹೇಳಿಕೊಡಿ ಎಂದರು. ಧ್ಯಾನದಿಂದ ಮತ್ತು ಪೂಜೆಗಳಿಂದ ಶಂಕರನು ಪ್ರಸನ್ನನಾಗುವನು. ಆದರೆ ಅದಕ್ಕಿಂತ ಮುಂಚೆ ಮಂತ್ರವನ್ನು ಹೇಳುತ್ತೇನೆ, ಆಮೇಲೆ ಧ್ಯಾನ ಮತ್ತು ಪೂಜೆಯ ಕ್ರಮವನ್ನು ಹೇಳುವೆನು. ಸ್ವರಗಳಲ್ಲಿ 5 ದೀರ್ಘ ಸ್ವರಗಳಿಗೆ ಅರ್ಧಚಂದ್ರ ಮತ್ತು ಬಿಂದುಗಳನ್ನು ಸೇರಿಸಿ ಉಚ್ಚರಿಸಿದರೆ ಅದು ಈ 5 ಅಕ್ಷರಗಳಿಂದ ಕೂಡಿದ ಶಂಕರನನ್ನು ಆರಾಧಿಸುವ ಒಂದು ಮಂತ್ರವಾಗುವುದು. ಈ 5 ಅಕ್ಷರಗಳಿಗೆ ಕ್ರಮವಾಗಿ ಸಮಂದ, ಸಂದೋಹ, ನಾದ, ಗೌರವ, ಪ್ರಾಸಾದ ಎಂದು 5 ಹೆಸರುಗಳು. ಶಂಕರನಿಗೆ 5 ಮುಖಗಳು: ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ್ಯ. ಸದ್ಯೋಜಾತ ಮುಖವು ಸ್ಫಟಿಕದಂತೆ ನಿರ್ಮಲವಾಗಿ ಬಿಳಿ ಬಣ್ಣದ್ದಾಗಿದೆ. ವಾಮದೇವ ಮುಖವು ಹಳದಿ ವರ್ಣದ ಮತ್ತು ಶಾಂತವಾದ ಭಾವವುಳ್ಳದ್ದು. ಅಘೋರವು ನೀಲವರ್ಣದ್ದು, ಕೋರೆದಾಡಿಗಳಿಂದ ಭಯಂಕರವಾಗಿದೆ. ತತ್ಪುರುಷವು ಕೆಂಬಣ್ಣವಾದದ್ದು, ಸುಂದರವಾದ ಆಕಾರದಿಂದ ಮನೋಹರವಾಗಿದೆ. ಈಶಾನ್ಯವೆಂಬುದು ಕಪ್ಪು ಬಣ್ಣದ್ದಾಗಿದೆ, ಸದಾ ಮಂಗಳಕರವಾಗಿದೆ. ದೊಡ್ಡದಾದ ಶರೀರ, ಜಟೆಗಳನ್ನು ಧರಿಸಿರುವನು. ಸರ್ಪಗಳೇ ಅಲಂಕಾರಗಳು. 10 ಬಾಹುಗಳು, ಹುಲಿಯ ಚರ್ಮವೇ ಅವನಿಗೆ ಬಟ್ಟೆ, ಕತ್ತಿನಲ್ಲಿ ವಿಷ, ಅವನ ಶರೀರವೆಲ್ಲ ಭಸ್ಮದಿಂದ ಲೇಪಿಸಿರುವುದು. ಒಂದೊಂದು ಮುಖದಲ್ಲಿ ಮೂರು ಮೂರು ಕಣ್ಣುಗಳು, ಒಟ್ಟು 15 ಕಣ್ಣುಗಳು. ನಂದಿಯ ಮೇಲೆ ಕುಳಿತಿರುವನು. ಇಂತಹ ಶಂಕರನನ್ನು ಧ್ಯಾನಿಸಬೇಕು. 5 ಅಕ್ಷರಗಳುಳ್ಳ ಈ ಮಂತ್ರದಲ್ಲಿ ಒಂದೊಂದು ಅಕ್ಷರವು ಒಂದೊಂದು ಮಂತ್ರವಾಗುವುದು. 5 ಅಕ್ಷರಗಳು ಸೇರಿಯೂ ಒಂದು ಮಂತ್ರವಾಗುವುದು. ಎಲೈ ವೈತಾಲ ಭೈರವರೇ, ನೀವು ಈ ಮಂತ್ರದಿಂದಲೇ ಶಂಕರನನ್ನು ಆರಾಧಿಸಿರಿ. ಈಗ ಧ್ಯಾನದ ಕ್ರಮ ಹೇಗಿದೆ? ಪಶ್ಚಿಮದಲ್ಲಿ ಸದ್ಯೋಜಾತನನ್ನು ಧ್ಯಾನಿಸಬೇಕು, ಉತ್ತರದಲ್ಲಿ ವಾಮದೇವನನ್ನು, ದಕ್ಷಿಣದಲ್ಲಿ ಅಘೋರ, ಪೂರ್ವದಲ್ಲಿ ತತ್ಪುರುಷ ಮತ್ತು ಮಧ್ಯದಲ್ಲಿ ಈಶಾನನನ್ನು ಧ್ಯಾನಿಸಬೇಕು. ಶಕ್ತಾಯುಧ, ತ್ರಿಶೂಲ, ಖಟ್ವಾಂಗ, ವರದ ಮುದ್ರೆ ಮತ್ತು ಅಭಯ ಮುದ್ರೆ ಇವುಗಳನ್ನು ದಕ್ಷಿಣ ಹಸ್ತಗಳಲ್ಲಿ ಧರಿಸಿರುವಂತೆ ಶಿವನನ್ನು ಧ್ಯಾನಿಸಬೇಕು. ಜಪಮಾಲೆ, ಸೀಬೆ ಫಲ, ಕಪಾಲ ಇವುಗಳನ್ನು ಎಡಕೈಯಲ್ಲಿ ಧರಿಸಿರುವಂತೆ ಪೂಜಿಸಬೇಕು. ಹೀಗೆ ಮಹಾದೇವನನ್ನು ಧ್ಯಾನ ಮಾಡಿ ದ್ವಾರಪಾಲಕ ಮತ್ತು ಗಣಪತಿಯನ್ನು ಪೂಜಿಸಬೇಕು. ಆಸನಗಳನ್ನೆಲ್ಲ ಪೂಜಿಸಿ ಪೀಠ ಪೂಜೆಯನ್ನು ಮನಸಾ ಮಾಡಬೇಕು. ಸಂಕಲ್ಪಮಯವಾದ ಪುಷ್ಪಗಳನ್ನು ಮನಸ್ಸಿನಿಂದಲೇ ಸಮರ್ಪಿಸಬೇಕು. ಬಾಣಮುದ್ರೆ, ಧೇನುಮುದ್ರೆ ವಿಧಿಯಂತೆ ಪ್ರಹರಿಸಿ ತೋರಿಸಿ ವಿಸರ್ಜನೆಯನ್ನು ಮಾಡಬೇಕು. ಹಿಂದೆ ಹೇಳಿದ 5 ಮಂತ್ರಗಳಿಂದ ಪ್ರತ್ಯೇಕವಾಗಿ ಮನಸ್ಸಿನಿಂದಲೇ ಶಂಕರನ ಅಂಗಗಳನ್ನು ಮಾರ್ಜನೆಯಿಂದ ಶುದ್ಧಿಗೊಳಿಸಬೇಕು. 8 ಜನ ದೇವಿಯರನ್ನು ಶಂಕರನ ಪ್ರೀತಿಗಾಗಿ ಕ್ರಮವಾಗಿ ಪೂಜಿಸಬೇಕು. ಹೀಗೆ ಶಂಕರನನ್ನು ಪೂಜಿಸಿ ಧ್ಯಾನಾಸಕ್ತನಾಗಿ ಜಪಮಾಲೆಯಿಂದ ಮಂತ್ರವನ್ನು ಧ್ಯಾನಿಸಿ ಜಪ ಮಾಡಬೇಕು. ಆ 5 ಅಕ್ಷರಗಳುಳ್ಳ ಒಂದು ಮಂತ್ರವನ್ನಾಗಲಿ ಅಥವಾ ಒಂದೇ ಪ್ರಾಸಾದಾಕ್ಷರ ಮಂತ್ರವನ್ನಾಗಲಿ ಶಂಕರನಲ್ಲಿ ನೆಟ್ಟ ಮನಸ್ಸುಳ್ಳವರಾಗಿ ಜಪಿಸುತ್ತಾ ಸಿದ್ಧಿಯನ್ನು ಪಡೆಯಿರಿ. ನಂತರ ವಸಿಷ್ಠ ಮುನಿಗಳಿಗೆ ಆ ವೈತಾಲ ಭೈರವರು ನಮಸ್ಕರಿಸಿ ನಾಟಕಾಚಲಕ್ಕೆ ತೆರಳುತ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.